ಬಿ ಕಾಮ್ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಕನ್ನಡ ವಿಷಯದ ಅಧ್ಯಾಯ ಮೂರು ಕುಮಾರವ್ಯಾಸ, ಕುವೆಂಪುರು ಬರೆದಿರ್ತಕ್ಕಂತಹ ಕುಮಾರವ್ಯಾಸ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಕುವೆಂಪು ಅವರ ಕೃತಿಕರ್ತೆ ಪರಿಚಯ ಮತ್ತು ಅವರ ಅಧ್ಯಾಯದ ಕುಮಾರವ್ಯಾಸ ಕವನದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರ ಸ್ವಾರಸ್ಯಪೂರ್ಣವಾಗಿ ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟಾಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳು. ಟಿಪ್ಪಣಿಯಲ್ಲಿ ನೋಡುವುದಾದರೆ ಕುಮಾರವ್ಯಾಸ. ಕುಮಾರವ್ಯಾಸ ಕವಿ ಕುವೆಂಪು ಅವರು ಕವಿ ಕುಮಾರವ್ಯಾಸನ ಕಾವ್ಯ ಸಾಮರ್ಥ್ಯವನ್ನು ಮನೋಜ್ಞವಾಗಿ ಕಟ್ಟಿಕೊಡುವ ಒಂದು ಶ್ರೇಷ್ಠ ಕವನ. ಒಬ್ಬ ಮಹಾಕವಿ ಇನ್ನೊಬ್ಬ ಮಹಾಕವಿಯನ್ನು ಅರ್ಥೈಸಿಕೊಂಡ ಒಂದು ವಿಶಿಷ್ಟ ಬಗೆಯದು. ಕುವೆಂಪು ಅವರ ಈ ಸೃಷ್ಟಿ ಕುಮಾರವ್ಯಾಸನ ಕುರುಕ್ಷೇತ್ರ ರಣರಂಗದ ಒಂದು ಅನುಸೃಷ್ಟಿಯೇ ಆಗಿದೆ. ಕುಮಾರವ್ಯಾಸ ಸೃಷ್ಟಿಸಿದ ಕುರುಕ್ಷೇತ್ರ ರಣರಂಗದ ಒಂದೊಂದು ಭೀಕರ ದೃಶ್ಯ ನಮ್ಮ ಕಣ್ಮುಂದೆ ಬಿಚ್ಚಿಕೊಳ್ಳುತ್ತಾ ಸಾಗುತ್ತದೆ. ಕುರುಕ್ಷೇತ್ರ ರಣಾಂಗಣದ ರುದ್ರ ಭೀಕರ ದೃಶ್ಯ, ಪಟುಭಟರ ಆರ್ಭಟ, ಕಲಿಗಳ ಕದನದ ಕೂಟ, ಆಯುಧಗಳ ಮೇಲಾಟ, ಗದೆಗಳ ಘಟ್ಟನೆ, ಸಾಯುವವರ ಶಾಪ, ಭೀಷ್ಮ ದ್ರೋಣರ ಅಂತ್ಯ, ಕರ್ಣನ ದುರಂತ, ದ್ರೌಪದಿಯ ಬರಸಿಡಿಲ ಕೋಪ, ಕೃಷ್ಣನ ಕುಹಕ, ಈ ಒಂದೊಂದು ಇಲ್ಲಿ ಪರಿ ಬಿಚ್ಚಿಕೊಳ್ಳುತ್ತಾ ಹೋಗುವ ಬಗೆ ತುಂಬ ರಮ್ಯೋದ್ಮತವಾಗಿದೆ. ಕುಮಾರವ್ಯಾಸ ಹಾಡಿದನೆಂದರೆ ಕುರುಭೂಮಿ ನಮ್ಮ ಕಣ್ಮುಂದೆ ಕಟ್ಟಿ ನಿಲ್ಲುತ್ತದೆ. ಆ ರಣರಂಗದ ಸಂಗ್ರಾಮದಲ್ಲಿ ಪರಾಕ್ರಮಿಗಳ ಆರ್ಭಟ ಕೇಳುತ್ತದೆ, ಮೈ ನವಿರೇಳುತ್ತದೆ. ಹೊಳೆಯುವ ಕೈದುಗಳ ಆಟ, ಕಲಿಗಳ ಕದನದ ಕೂಟ, ತಾಗುವ ಗದೆಗಳ ಸಂಘಟನೆ, ರಥಚಕ್ರಧ್ವನಿ ಚೇತ್ಕಾರ, ಸಾಯುವವರ ಶಾಪ, ಬೀಳುವವರ ತಾಪ, ನಸು ಸೋತಿರುವವರ ಕೋಪ, ಗೆದ್ದು ಬಹು ಸಂಭ್ರಮ ಕೆನೆಯುವ ಕುದುರೆಗಳ ಹೇಷಾರವ, ಈ ಎಲ್ಲವುಗಳಲ್ಲಿ ಕಿವಿ ಬೆರೆಯುತ್ತದೆ, ಎದೆ ಒಡೆಯುತ್ತದೆ. ಬಸಿಯುವ ಮಜ್ಜೆಯೊಡನೆ ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಕಣ್ಣೊಡೆಯುತ್ತದೆ, ಮೈ ನಡುಗುತ್ತದೆ. ಕೃಷ್ಣನು ಅರ್ಜುನನಿಗೆ ರಣಗೀತೆ, ರಣನೀತಿ ನಿರ್ಭೀತಿಗಳನ್ನು ಬೋಧಿಸುತ್ತಾ ಇದ್ದಾನೆ. ಬಾಣದ ಹಾಸಿಗೆಯ ಮೇಲೆ ಭೀಷ್ಮ ಮಲಗಿದ್ದರೆ ಹೆಣಗಳ ಬಣವೆಯ ಮಂಚದಲ್ಲಿ ದ್ರೋಣ ಬಿದ್ದಿದ್ದಾನೆ. ಕರ್ಣ ನೆತ್ತರವನ್ನು ಮೀಟುತ್ತಲಿದ್ದಾನೆ, ರಥದಿಂದ ಉರುಳುತ್ತಲಿದ್ದಾನೆ. ರಣಚಂಡಿ ದ್ರೌಪದಿ ಹೆಣ್ಣಿನ ರೂಪದ ಬರಸಿಡಿಲಾಗಿ ರಣರಂಗದಲ್ಲಿ ಮುಗುಳ್ನಗೆ ಬೀರುತ್ತಾ ಮುಡಿಗೆದರಿ ನಿಂತಿದ್ದಾಳೆ. ವೈಶಂಪಾಯನ ಸರೋವರದ ತೀರದಲ್ಲಿ ದುರ್ಯೋಧನ ಸಿಡಿಲಾಗಿದ್ದಾನೆ. ಭೀಮ ಈ ಸರೋವರದಲ್ಲಿ ವೈರಿ ದುರ್ಯೋಧನನ ಎದೆಯನ್ನ ಒಡೆಯಲು ಗದೆಯನ್ನ ಮೇಲೆತ್ತಿದ್ದಾನೆ. ಕೌರವ ಗೆಲ್ಲುವನು, ಭೀಮ ಬೀಳುವನೋ ಅದನ್ನು ಮುಂದೆ ಕಾದು ನೋಡಬೇಕಿದೆ, ಮುಂದಾಗುವುದನ್ನು ಕಾಣಬೇಕಿದೆ. ಇದೆಲ್ಲ ಸರಿಯೇ, ಆದರೆ ಕೃಷ್ಣನ ಕುಹಕ ಮಾತ್ರ ಕವಿ ಕುವೆಂಪು ಅವರಿಗೆ ಹಿಡಿಸುವುದಿಲ್ಲ. ಕೃಷ್ಣನ ಕುಹಕ ಅವರಿಗೆ ಅವರಿಗೆ ಅನ್ಯಾಯವಾಗಿ ತೋರುತ್ತದೆ. ಅಂತೆಯೇ ಅವರು ಇದು ಯಾವ ನ್ಯಾಯ, ಏನು ಅನ್ಯಾಯ, ನೋಡಿಲ್ಲಿ ಕೃಷ್ಣನ ಕುಹಕವನ್ನು ಎಂದು ಬಹು ಮಾರ್ಮಿಕವಾಗಿ ಪ್ರಶ್ನಿಸುತ್ತಾರೆ. ಕುರುಕ್ಷೇತ್ರದ ದುರಂತಕ್ಕೆಲ್ಲ ಕೃಷ್ಣ ಅಥವಾ ಕೃಷ್ಣನ ಕುಹಕವೇ ಕಾರಣ ಎಂಬ ಧ್ವನಿ ಇಲ್ಲಿದೆ. ಅಲ್ಲದೆ ಕೌರವರಾಯ ಮಡಿಯಲೇಬೇಕು ಎನ್ನುವುದು ಆತನ ತೀರ್ಮಾನ. ಅಂತೆಯೇ ಆತ ಅರ್ಜುನನನ್ನು ಕುರಿತು ಯುವಕನ ಕಟಾರಿಯನ್ನ ತುಡುಕು, ರಣಬೇರಿಯನ್ನ ಹೊಡೆ, ನಡೆ ನಡೆ, ತುತ್ತೂರಿಯನ್ನ ಊದು, ರಣಮಾರಿಯನ್ನ ಕರೆ ಎಂದು ಹುರಿದುಂಬಿಸುತ್ತಾನೆ. ಇದನ್ನೆಲ್ಲ ಕಂಡು ಕಲಿ ಕೆಚ್ಚಾಗುತ್ತಾನೆ, ಆದರೆ ಕವಿ ಹುಚ್ಚಾಗುತ್ತಾನೆ ಎಂಬುದು ಇಷ್ಟು ಅವರ ಕವಿಯ ಕವಿ ಕುಮಾರವ್ಯಾಸ ಅವರ ಮಹಾಭಾರತದ ರಣರಂಗದ ದೃಶ್ಯದ ಕವನದ ಟಿಪ್ಪಣಿ ಭಾಗದ ಸ್ವಾರಸ್ಯವಾಗಿತ್ತು ಅಂತ ಹೇಳ್ತಾ ಮುಂದುವರೆದು ಅವರ ಅಧ್ಯಾಯದ ಸಂದರ್ಭವನ್ನು ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಚಿಮ್ಮುವ ರಕ್ತದ ಬುಗ್ಗೆಯ ನೋಡಿ ಕಣ್ಣೊಡೆಯುವುದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕುಮಾರವ್ಯಾಸ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕುರುಕ್ಷೇತ್ರ ರಣಾಂಗಣದ ಭೀಕರ ಪ್ರಸಂಗವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಕುರುಭೂಮಿಯ ರಣರಂಗದ ಸಂಗ್ರಾಮದಲ್ಲಿ ಪಟುಭಟರ ಆರ್ಭಟ ಕೇಳಿ ಮೈ ನವಿರುತ್ತದೆ. ಹೊಳೆಯುವ ಕೈದುಗಳ ಆಟದಲ್ಲಿ, ಕಲಿಗಳ ಕದನದ ಕೂಟದಲ್ಲಿ, ತಾಗುವ ಗದೆಗಳ ಸಂಘಟನೆಯಲ್ಲಿ, ರಥಚಕ್ರಧ್ವನಿ ಚೀತ್ಕಾರದಲ್ಲಿ, ಸಾಯುವವರ ಶಾಪದಲ್ಲಿ, ಬೀಳುವವರ ತಾಪದಲ್ಲಿ, ನಸು ಸೋತಿರುವವರ ಕೋಪದಲ್ಲಿ, ಗೆದ್ದು ಬಹು ಸಂಭ್ರಮದಲ್ಲಿ ಕೆನೆಯುವ ಕುದುರೆಗಳ ಹೇಷಾರವದಲ್ಲಿ ಕಿವಿ ಬಿರಿಯುತ್ತದೆ, ಎದೆ ಒಡೆಯುತ್ತದೆ. ಬಸಿಯುವ ಮಜ್ಜೆಯೊಡನೆ ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಕಣ್ಣೊಡೆಯುತ್ತದೆ, ಮೈ ನಡುಗುತ್ತದೆ. ಹೀಗೆ ಹೀಗೆ ಕುರುಕ್ಷೇತ್ರನ ರಂಗದ ಯುದ್ಧದ ಭೀಕರತೆಯನ್ನು ವರ್ಣಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಇನ್ನು ಸಂದರ್ಭ ಪ್ರಶ್ನೆಯ ಪ್ರಶ್ನೆ ನಂಬರ್ ಎರಡು, ಕೃಷ್ಣನ ಕುಹಕವ ನೋಡಲ್ಲಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕುಮಾರವ್ಯಾಸ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕೃಷ್ಣನ ಕುಹಕದ ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಭೀಷ್ಮ, ದ್ರೋಣ, ಕರ್ಣರ ದುರಂತಕ್ಕೆ, ಒಟ್ಟಾರೆ ಕುರುಕ್ಷೇತ್ರದ ದುರಂತಕ್ಕೆ ಕೃಷ್ಣನ ಕುಹಕವೇ ಮೂಲ ಕಾರಣ ಎಂಬ ತಿಳಿವು ಕುವೆಂಪು ಅವರದು. ದುರ್ಯೋಧನನನ್ನು ಕೊಲ್ಲಲೇಬೇಕೆಂಬ ಛಲ ಕೃಷ್ಣನದಾಗಿತ್ತು. ಆತನು ಆತನೊಬ್ಬನ ಅವಸಾನಕ್ಕಾಗಿ ಕುರುಕ್ಷೇತ್ರ ಯುದ್ಧವೇ ನಡೆದು ಹೋಗಿ ಇನ್ನಿಲ್ಲದ ದುರಂತಕ್ಕೆ ಕಾರಣವಾಯಿತು. ಕೃಷ್ಣನ ಕುಹಕ ಕುವೆಂಪು ಅವರಿಗೆ ಅನ್ಯಾಯವಾಗಿ ತೋರುತ್ತದೆ. ಅಂತೆಯೇ ಅವರು ಇದು ಯಾವ ನ್ಯಾಯ, ಏನು ಅನ್ಯಾಯ, ನೋಡಲ್ಲಿ ಕೃಷ್ಣನ ಕುಹಕವನ್ನು ಎಂದು ಬಹು ಮಾರ್ಮಿಕವಾಗಿ ಪ್ರಶ್ನಿಸುತ್ತಾರೆ. ಹೀಗೆ ಕೃಷ್ಣನ ಕುಹಕದ ಪರಿಣಾಮವನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ದವು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕುಮಾರವ್ಯಾಸ ಕವನದ ಕರ್ತ ಯಾರು? ಉತ್ತರ: ಕುಮಾರವ್ಯಾಸ ಕವನದ ಕರ್ತ ಕುವೆಂಪು ಅವರು.
ಪ್ರಶ್ನೆ ನಂಬರ್ ಎರಡು, ಕುಮಾರವ್ಯಾಸ ಕವನದ ತಿರುಳೇನು? ಉತ್ತರ, ಕುಮಾರವ್ಯಾಸನ ಕುರುಕ್ಷೇತ್ರದ ಭೀಕರ ಯುದ್ಧ ಪ್ರಸಂಗವನ್ನು ಪ್ರಶ್ನೆ ಪ್ರತಿಸೃಷ್ಟಿಸಿ ತೋರುವುದು ಕುಮಾರವ್ಯಾಸ ಕವನದ ತಿರುಳು. ಪ್ರಶ್ನೆ ನಂಬರ್ ಮೂರು, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ಏನಾಗುವುದು? ಉತ್ತರ, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ಪ್ರಶ್ನೆ ನಂಬರ್ ನಾಲ್ಕು, ಕುರುಕ್ಷೇತ್ರ ರಣರಂಗದ ಸಂಗ್ರಾಮದಲ್ಲಿ ಹೇಳುವುದೇನು? ಉತ್ತರ, ಕುರುಕ್ಷೇತ್ರ ರಣರಂಗದ ಸಂಗ್ರಾಮದಲ್ಲಿ ಪಟುಭಟರ ಆರ್ಭಟ ಹೇಳುವುದು. ಪ್ರಶ್ನೆ ನಂಬರ್ ಐದು, ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಏನು ಒಡೆಯುವುದು? ಉತ್ತರ, ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಕಣ್ಣು ಒಡೆಯುವುದು. ಪ್ರಶ್ನೆ ನಂಬರ್ ಆರು, ಪಾರ್ಥನ ಸಾರಥಿ ಯಾರು? ಉತ್ತರ, ಪಾರ್ಥನ ಸಾರಥಿ ಕೃಷ್ಣ. ಪ್ರಶ್ನೆ ನಂಬರ್ ಏಳು, ಕುರುರಂಗದ ಶರಶಯ್ಯದಲ್ಲಿ ಮಲಗಿದವರಾರು? ಉತ್ತರ, ಕುರುರಂಗದ ಶರಶಯ್ಯದಲ್ಲಿ ಮಲಗಿದವರು ಭೀಷ್ಮ. ಪ್ರಶ್ನೆ ನಂಬರ್ ಎಂಟು, ಹೆಣಗಳ ಬಣವೆಯ ಮಂಚದಲ್ಲಿ ಬಿದ್ದಿದ್ದವರಾರು? ಉತ್ತರ, ಹೆಣಗಳ ಬಣವೆಯ ಮಂಚದಲ್ಲಿ ಬಿದ್ದಿದ್ದವರು ದ್ರೋಣ. ಪ್ರಶ್ನೆ ನಂಬರ್ ಒಂಬತ್ತು, ಬೆಂಕಿಯ ಮಗಳು ಯಾರು? ಉತ್ತರ, ಬೆಂಕಿಯ ಮಗಳು ದ್ರೌಪದಿ. ಪ್ರಶ್ನೆ ನಂಬರ್ ಹತ್ತು, ಕುಹಕ ಯಾರದು? ಉತ್ತರ, ಕುಹಕ ಕೃಷ್ಣನದು ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಮತ್ತು ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.